ರಾಮಸಾಗರ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಪ್ರಸಾದ್ ರೆಡ್ಡಿ ಹಾಗೂ ಉಪಾಧ್ಯಕ್ಷರಾಗಿ ಗಿರೀಶ್ ಆಯ್ಕೆ. ಡೈರಿಯ ಅಭಿವೃದ್ಧಿಗಾಗಿ ಪಕ್ಷಾತೀತವಾಗಿ ಬೆಂಬಲಿಸಿದ ಎಲ್ಲರಿಗೂ ಧನ್ಯವಾದ ಸಲ್ಲಿಸಿದ ಪ್ರಸಾದ್ ರೆಡ್ಡಿ. ರಾಮಸಾಗರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಪ್ರಸಾದ್ ರೆಡ್ಡಿರವರು ಏಳು ಮತಗಳಿಂದ ಅಧ್ಯಕ್ಷರಾಗಿ ಆಯ್ಕೆಯಾದರೆ, ಉಪಾಧ್ಯಕ್ಷರಾಗಿ ಗಿರೀಶ್ ರವರು ಎಂಟು ಮತಗಳನ್ನು ಪಡೆದು ವಿಜೇತರಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಗಳು ಬಾಲಕೃಷ್ಣರವರು ಘೋಷಣೆ ಮಾಡಿದರು. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಪ್ರಸಾದ್ ರೆಡ್ಡಿ, ಕ್ಷೇತ್ರದ ಶಾಸಕಿ ರೂಪಕಲಾ ಶಶಿಧರ್ ಹಾಗೂ ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಬ್ಯಾಲಹಳ್ಳಿ ಗೋವಿಂದಗೌಡ, kochimul ನಿರ್ದೇಶಕ ಜಯಸಿಂಹ ಸೇರಿದಂತೆ ಗ್ರಾಮದ ಹಿರಿಯರ ಸಹಕಾರದಿಂದ ಚುನಾವಣೆಯಲ್ಲಿ ಪಕ್ಷಾತೀತವಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಡೈರಿಯನ್ನ ಅಭಿವೃದ್ಧಿಪಡಿಸುವತ್ತ ರೈತರಿಗೆ ದೊರೆಯುವ ಸೌಲಭ್ಯಗಳನ್ನ ಸಕಾಲಕ್ಕೆ ತಲುಪಿಸುತ್ತೇನೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ನೂತನ ನಿರ್ದೇಶಕರಾದ ಮಣಿನಾಯ್ಡು, ವಿನಯ್ ಕುಮಾರ್, ಕೃಷ್ಣಪ್ಪ, ರತ್ನಮ್ಮ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚಂದ್ರಪ್ಪ, ಮಾಜಿ ಸದಸ್ಯ ಚನ್ನಕೇಶವ ರೆಡ್ಡಿ, ಡೈರಿ ಮಾಜಿ ಅಧ್ಯಕ್ಷ ರಾಮಚಂದ್ರ ರೆಡ್ಡಿ, ರಾಮಸಾಗರ ಮುರಳಿ, ಕೂಳೂರು ಮುರಳಿ, ಅಶೋಕ್ ಗೌಡ, ಡೈರಿ ಶ್ರೀನಿವಾಸ್, ಗಂಗಪ್ಪ, ಸತ್ಯನಾರಾಯಣ ಶೆಟ್ಟಿ, ಹೇಮಾರೆಡ್ಡಿ, ಮಣಿ, ಪ್ರದೀಪ್ ನಾಯ್ಡು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ಇಂದು ನಡೆದಿತ್ತು. ಅದರಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಆಯ್ಕೆಗೆ ಮುಖ್ಯವಾಗಿ ಸಹಕಾರ ಕೊಟ್ಟಂತ ಮುಖ್ಯವಾಗಿ ಎಂ ಎಲ್ ಎ ರೂಪಾ ತುಂಬಾ ಸಹಕಾರ ಮಾಡಿದ್ದಾರೆ. ಹಾಗೂ ಗೋವಿಂದ ಗೌಡ ಅವರು, K M F dairy Jaisimha Krishnappa ಅವರು ಹಾಗೂ ಊರಿನ ಎಲ್ಲ ಹಿರಿಯರು ಸೇರಿ ಯಾವುದು ಭೇದ ಭಾವವಿಲ್ಲದೆ ಎಲ್ಲರನ್ನು ನನ್ನನ್ನು ಅಧ್ಯಕ್ಷರಾಗಿ ಹಾಗೂ ಗಿರೀಶನ್ನಾಗಿ ಉಪಾಧ್ಯಕ್ಷರನ್ನಾಗಿ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ.
పేర్లు పెట్టు, పర్వాలేదు.
ಗೌರವದಿಂದ ಅದೇ ಗೌರವವನ್ನು ಉಳಿಸ್ಕೊಂಡು ನಾವು ಈ ಐದು ವರ್ಷ ಯಾವುದೇ ತೊಂದರೆ ಇಲ್ದಿರ ಇದುವರೆಗೂ ಏನು ಅಭಿವೃದ್ಧಿ ಆಗಿದೋ ಅದಕ್ಕಿಂತ ಹೆಚ್ಚಿನ ಅಭಿವೃದ್ಧಿ ಮಾಡ್ಬೇಕನ್ನೋ ಆಲೋಚನೆಯಿಂದ ನಾವು ಅಧ್ಯಕ್ಷರಾಗಿದ್ದೀವಿ. ಅದೇ ತರ ಎಲ್ಲರ ನಂಬಿಕೆ ಉಳಿಸ್ಕೊಂಡು ನಡ್ಸ್ಕೊಂಡು ಹೋಗ್ತೀವಿ ಅಂತ ನಾನು ಈ ಕ್ಷಣ ಹೇಳ್ತಾ ಇದ್ದೀನಿ. ಹದಿಮೂರು ಜನ ಇದ್ರು, ಅದ್ರಲ್ಲಿ ನಮ್ಗೆ ಹದಿಮೂರು ಜನ ಇದ್ರು, ಅದ್ರಲ್ಲಿ ಏಳು ಮತ ನಮ್ಗೆ ಬಂದಿದೆ. ಮಾಡ್ದು ಮಾಡಿದ್ರು ಮಾಡ್ದಿರೋ ಹೋದ್ರು ಟೈಮ್ಗೆ ವರ್ಷಕ್ಕೆ ಅವ್ರಿಗೆ ಬರ್ಬೇಕಂತ ಬೋನಸ್ ಅನ್ನ ಅವ್ರು ನೀಡಿ ಅವ್ರಿಗೆ ಟೈಮ್ಗೆ ಕರೆಕ್ಟಾಗಿ ಹಸುಗಳಿಗೆ ಏನಾದ್ರು ತೊಂದರೆ ಆದಲ್ಲಿ ಕರೆಕ್ಟಾಗಿ ಡಾಕ್ಟರ್ ಬಂದು ಅವ್ರನ್ನ ನೋಡಿ ಇಲ್ಲಿ ಏನ್ ತೊಂದರೆ ಇದ್ರೆ ಅವ್ರಿಗೆ ಏನಾದ್ರು ಇನ್ಸೂರೆನ್ಸ್ ಅದು ಇದು ಏನಾದ್ರು ಲ್ಯಾಪ್ಸ್ ಆಗಿರೋದು ನೋಡಿ ಅವ್ರ ಟೈಮ್ಗೆ ಅದು ಮಾಡಿದ್ರೆ ಸಾಕು. ಏನೋ ಅಧ್ಯಕ್ಷ ಮಾಡೋ ಕೆಲಸ ಏನಿಲ್ಲ. ಟೈಮ್ಗೆ ಅವ್ರಿಗೆ ಬಟವಾಡ ಬರಬೇಕು. ಹದಿನೈದು ದಿವಸ ಕಷ್ಟಪಟ್ಟು ಹಾಲಾಕಿರ್ತಾರೆ, ಅವ್ರ ಟೈಮ್ಗೆ ಅವ್ರ ಹಾಕಿರೋ ಕಷ್ಟನ್ನ ಅವ್ರಿಗೆ ಹದಿನೈದು ದಿವಸಕ್ಕೊಮ್ಮೆ ಬಟವಾಡ ಕೊಡ್ತಾರೆ, ಆ ಬಟವಾಡನ ನೀಡಬೇಕು. ಅಷ್ಟು ಮಾತ್ರ ಮಾಡ್ಕೊಂಡು ಯಾವುದೇ ತೊಂದರೆ ಇಲ್ದಿರ ಏನು ಭೇದ ಭಾವ ಇಲ್ದಿರ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದೇ ನಮ್ಮ ಆಸೆ.
ಸಂಘದ ಸದಸ್ಯರು, ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಿದ್ದಾರೆ ನಮ್ಮ ಗ್ರಾಮಸ್ಥರು ಹಾಗೂ ರೂಪಾ ಮೇಡಮ್ ಅವರು, ಗೋಪಿ ಗೋಪಣ್ಣನವರು ಎಲ್ಲ ನಮ್ಮ ರಾಮಸಾಗರದವರೆಲ್ಲ ಸಹಾಯ ಮಾಡಿ, ಮೇನಾಗಿ ನಮ್ಮ ತಂದೆ ಆದಂತ ಸತ್ಯನಾರಾಯಣ ಶೆಟ್ಟಿ ಅವರು ನಮ್ಗೆ ತುಂಬಾ ಸಹಕಾರ ಮಾಡಿದ್ದಾರೆ. ಹಾಗೂ ಹಿರಿಯರು ಮುಂದೆ ನಾವು ಮುಂದೆ ನಡೆಸಿದಂತ ನಂಬರ್ ಕರ್ಕೊಂಡು ಬಂದಿದ್ದಾರೆ. ನಾವು ಯಾವುದೇ ಭೇದ ಭಾವ ಇಲ್ಲದೆ ಮುಂದೆ ನಡ್ಸ್ಕೊಂಡು ಹೋಗ್ತೀವಿ.
ನಗರ ಸಹಕಾರ ಸಂಘ ಆ, ಯಾ- ಸುಮಾರು ಹತ್ತು ವರ್ಷಗಳಿಂದ ಯುನಾನಿಮಸ್ ಆಗ್ತಾ ಇತ್ತು, ಅವಿರೋಧವಾಗಿ ಮಾಡ್ತಾ ಇದ್ವು. ಈ ಸಲ ಕೆಲವೊಂದು ಘಟನೆಗಳಿಂದ ಚುನಾವಣೆಗೆ ಹೋಗ್ಲಾಯ್ತು. ಅದರಲ್ಲಿ ನಿರ್ದೇಶಕರಾಗಿ ಹದಿಮೂರು ಜನ ಆಗಿದ್ರು. ಇವತ್ತು ಅಧ್ಯಕ್ಷರ ಚುನಾವಣೆ ಇತ್ತು. ಇದಕ್ಕೆ ಎಲ್ಲರೂ ಪ್ರಸಾದ್ ಬಾಬುನ ಮತ್ತು ಗಿರೀಶ್ನ ಅಧ್ಯಕ್ಷರಾಗಿ ಏಳು ಮತ ಪಡೆದು, ಅವ್ರು ಗಿರೀಶ್ ಎಂಟು ಮತ ಪಡೆದು ಆಯ್ಕೆಯಾಗಿದ್ದಾರೆ. ಅವ್ರಿಗೆ ನಮ್ಮ ಪಕ್ಷದ ಎಂ ಎಲ್ ಎ ಆದಂಥ ರೂಪಕಲಾ ಮೇಡಮ್ ಅವರು, ಡಿ ಸಿ ಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷರು ಗೋವಿಂದೇಗೌಡರು, ಮತ್ತೆ ಹಾಲು ಒಕ್ಕೂಟದ ನಿರ್ದೇಶಕರಾದ ಜಯಸಿಂಹ ಕೃಷ್ಣಪ್ಪನವರ ಎಲ್ಲರೂ ಸಹಕಾರ ನೀಡಿದ್ದಾರೆ. ಇವತ್ತು ಆಯ್ಕೆಯಾಗಲು ಊರಿನ ಎಲ್ಲರೂ ಮತ್ತು ನಿರ್ದೇಶಕರು, ಹಾಲು ಉತ್ಪಾದಕರು ಎಲ್ಲರೂ ಸಹ ಮುಂದೆ ಆ, ಈ ನಿ- ಹಾಲು ಉತ್- ಸೊಸ- ಸೊಸೈಟಿಯನ್ನ ಹೆಚ್ಚಾಗಿ ಅಭಿವೃದ್ಧಿ ಏನ್ ಇವಾಗ ನಡೀತಾ ಇದೆ ಅದನ್ನು ಇನ್ನೂ ಮುಂದುವರಿಸ್ಕೊಂಡು ಒಂದು ಒಳ್ಳೆ ಹೆಸರು ತರಲಿ ಅಂತ ಹಾರೈಸುತ್ತಾ, ಒಂದು ಐದು ವರ್ಷದಲ್ಲಿ ಉತ್ತಮ ಸೊಸೈಟಿಯನ್ನ ಉತ್ತಮ ಅಭಿವೃದ್ಧಿ ಹೊಂದಲು ಆ, ಸಹಕಾರ ನೀಡುತ್ತೇವೆ. ಅದೇ ರೀತಿ ಅವರು ಆ, ಅಭಿವೃದ್ಧಿ ಪಡಿಸ್ತಾರಂತ ತಿಳಿಸುತ್ತಾ ಶುಭ ಹಾರೈಸುತ್ತೇನೆ.